ಮ್ಯಾನುವೇಲ್ ಸ್ಕೃಾವೆಂಜರ್ಸ್ ಸಫಾಯಿ ಕಾರ್ಮಚಾರಿ ಅಂದೋಲನ್ ಸಂಚಾಲಕರಾದ ಜಿ.ನಾಗೇಂದ್ರ ಸುದ್ದಿಗಾರರೊಂದಿಗೆ ಮಾತನಾಡಿ, ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ರಾಜಕಾರಣಿಗಳು ಹಾಳು ಮಾಡ್ತಿದ್ದಾರೆ. ಸಂವಿಧಾನವನ್ನು ಅರಿತುಕೊಂಡು ರಾಜಕಾರಣ ಮಾಡಬೇಕು, ಇಲ್ಲವಾದರೆ ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಏಕೆ ಬೇಕೆಂದು ಪ್ರಶ್ನೆ ಮಾಡಿದರು.
ಈಗಿನ ಪರಿಸ್ಥಿತಿ, ರಾಜಕೀಯ ವಿದ್ಯಮಾನಗಳು ಡೆವಲಪ್ಮೆಂಟ್ ನಡೀತಾ ಇದೆ. ರಾಜ್ಯಪಾಲರು ಮಧ್ಯಪ್ರವೇಶಿಸ್ತಿದ್ದಾರೆ. ನೀವು ಸಮಾಜ ಸೇವಕರಾಗಿ ಏನು ಹೇಳ್ತೀರಾ ಸರ್?
ಸರ್, ಈ ಹಿಂದೆನೇ ನಾನು ನಾಲ್ಕೈದು ಬಾರಿ ಸರ್ ಹೇಳಿದ್ದೀನಿ ಸರ್, ಇವರು ವಿಷಯಗಳಲ್ಲಿ ಈ ಎಮ್ ಎಲ್ ಎಗಳು ಕಾರಣದಿಂದ ರಾಜಕಾರಣಿಗಳಿಂದ ಏನೇನು ನಡೀತಾ ಇರೋದಂತ. ನಾನು ಫಸ್ಟ್ ಒನ್ ಹೇಳ್ತೀನಿ. ಸ್ಟಾರ್ಟಿಂಗೆ ಸೆಕೆಂಡ್ ಪ್ರೈಮ್ ಮಿನಿಸ್ಟರ್ ಆದ ಲಾಲ್ ಬಹದ್ದೂರ್ ಶಾಸ್ತ್ರಿಗೆ ನಾನು ಅವ್ರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ sir. Lal Bahadur Shastri second prime minister ಅವ್ರಿಗೂ ಧನ್ಯವಾದ. ಯಾಕಂದರೆ ಅವರು ಮಾಡಿರೋದಂಥ ಅವರೇ ಸ್ಟಾರ್ಟ್ ಮಾಡಿರೋದು. ಲಾಲ್ ಬಹದ್ದೂರ್ ಶಾಸ್ತ್ರಿ ನಮ್ಮ ಇಂಡ್ಯಾದಲ್ಲಿ ಫುಡ್ ಆಗಲಿ, ಮೆಡಿಕಲ್ ಫುಡ್ ಆಗಲಿ, ಒಂದು ಮನೆ ಜ ನಾವು ಒಂದು ವಾರಕ್ಕೆ ಒಂದು ಸಾರಿ ಊಟ ಮಾಡ್ತಾಯಿದ್ದೆ. ಆವಾಗ ವಾರಕ್ಕೆ ಒಂದು ಸಾರಿ ಊಟ ಮಾಡ್ತಾಯಿದ್ದೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಇರೋವಾಗ. ಹಾಲು ಉತ್ಪಾದನೆ ಆಗಲಿ, ಮತ್ತು ನಮಗೆ ಸೌಲಭ್ಯಗಳನ್ನೋದು ಯಾವುದು ನಮ್ಮ ಮನೆಗೆ ಅಡಿಗೆಗಳು ಏನೇನು ತರಬೇತುಗಳು ತರಬೇಕು, ಫುಡ್ ಎನ್ವಾಲ್ಮೆಂಟ್ ಅಂತ ಲಾಲ್ ಬಹದ್ದೂರ್ ಶಾಸ್ತ್ರಿಗೆ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ ಸರ್. ಫಸ್ಟ್ ಒನ್ ಅಂಥ ವ್ಯಕ್ತಿ ಅಂಥ ವ್ಯಕ್ತಿ ಮನೆ ಅವನು ರಿಟೈರ್ಡ್ ಹೋಗೋವಾಗ ನಲ್ವತ್ತು ರೂಪಾಯಿ ನಲ್ವತ್ತು ನಲ್ವತ್ತು ರೂಪಾಯಿ ಕೊಟ್ಟರು ಅವ್ರಿಗೆ. ನಲ್ವತ್ತು ರೂಪಾಯಿ ಮನೆಗೆ ತೊಗೊಂಡೋಗಿಲ್ಲ ಸರ್ ಅವರು, ಬರೀ ಎರಡು ರೂಪಾಯಿ ತೊಗೊಂಡೋದ್ರು ಮನೆಗೆ. ಯಾರು? ಲಾಲ್ ಬಹದ್ದೂರ್ ಶಾಸ್ತ್ರಿ. ಅಂಥ ವ್ಯಕ್ತಿಗಳಿಗೆ ನಾನು ಈ ಮೂಲವಾಗಿ ಧನ್ಯವಾದಗಳು ಹೇಳ್ತಾ ಇದ್ದೀನಿ ಸರ್.
ಸರ್, ಇವತ್ತು ರಾಜ್ಯಪಾಲರು ಮುಖ್ಯಮಂತ್ರಿಗೆ ನೋಟಿಸ್ ನೀಡಿದ್ದಾರೆ. ಅದು ಕೋರ್ಟ್ ಸಹ ಕೋರ್ಟ್ ಮಟ್ಟದಲ್ಲಿ ಏರ್ತಾ ಇದೆ. ಇವತ್ತು ಡೆವಲಪ್ಮೆಂಟ್ ಬಗ್ಗೆ ಏನು ಹೇಳ್ತೀರಾ ನಾಗೇಂದ್ರ ಅವರೇ?
ಸರ್, ನಾನು ಹೇಳ್ತಾ ಇದ್ದೀನಿ ಸರ್, ಈಗಲೂ ಕೂಡ ಹೇಳ್ದೆ, ಹೋದ ಸಾರಿ ಕೂಡ ಹೇಳಿದ್ದೀನಿ, ರಾಜಕೀಯ ವ್ಯಕ್ತಿಗಳಿದ್ದಾರಲ್ಲ, ಇದು ತುಂಬ ದುರುಪಯೋಗ ಸರ್. ಕಾರಣ ಏನಂದರೆ, ಒಂದಕ್ಕೆ ನಾಲ್ಕು ಹೇಳ್ಬೋದು ರಾಜಕೀಯ ವ್ಯಕ್ತಿಗಳ ವಿಷಯದಲ್ಲಿ. ಒಂದೊಂದು ವಿಷಯ ಹೇಳ್ಕೊಂಡು ಹೋಗ್ತಾ ಇದ್ರೆ ಏರ್ಕೊಂಡು ಹೋಗ್ತಾ ಇದೆ. ಯಾಕಂದರೆ ಇದು ನಾನು ಸ್ಟೇಟ್ ಕಮಿಟಿಗಳು ಆವಾಗ ಮಾಡಿದ್ದೀನಿ ಸರ್. ಸ್ಟೇಟ್ ಕಮಿಟಿಯಲ್ಲಿ ಅಧಿಕಾರಿಗಳು ಏನು ಹೇಳ್ತಾರೆ ಗೊತ್ತಾ? ರಾಜಕೀಯ ವ್ಯಕ್ತಿಗಳು ಎಮ್ ಎಲ್ ಎಗಳು ಇರ್ತಾರೆ, ರಾಜಕೀಯ ವ್ಯಕ್ತಿಗಳಿಗೆ ಎಂಬತ್ತು ಪರ್ಸೆಂಟ್ ಕೊಟ್ಟವ್ರೆ ರಾಜಕೀಯ ವ್ಯಕ್ತಿಗಳಿಗೆ. ನಮ್ಮಂಥ ಪ್ರಜಾರ ಪ್ರಜೆದಲ್ಲಿ ನಾವು ಒದ್ದಾಡಿಕೊಂಡು ನಮ್ಗೆ ಸೌಲಭ್ಯಗಳು ಸರಿ ಮಾಡಿ ಪ್ರಜೆಗಳು ಕೊಡಿ ಅಂತವ್ರಿಗೆ ನಮಗೆ ಟ್ವೆಂಟಿ ಪರ್ಸೆಂಟ್ ಕೊಟ್ಟರು. First point sir. ಆವಾಗ ಏನಾಯಿತು, ರಾಜಕೀಯ ಎಮ್ ಎಲ್ ಎಗಳಿಗೆ ಎಂಬತ್ತು ಪರ್ಸೆಂಟು, ಬಡವರಿಗೆ ಅಂದರೆ ಓಟ್ ಹಾಕಿ ಗೆಲ್ಲಿಸಿ ಅವ್ರನ್ನ ಉದ್ಧಾರ ಮಾಡೋರಿಗೆ ಇಪ್ಪತ್ತು ಪರ್ಸೆಂಟು ಅಧಿಕಾರಿಗಳು ಹೇಳೋದು. ಸಫಾಯಿ ಕರ್ಮಚಾರಿಗಳಾಗಲಿ ಮತ್ತು ಒ ಬಿ ಸಿನೇ ಆಗಲಿ, ಮ್ಯಾನ್ಯಲ್ ಸ್ಕ್ಯಾವೆಂಜರ್ ಎಲ್ಲರಿಗೂ ಇದೆ. ಇದು ಸರಿಯಲ್ಲ ನಾನು ಹೇಳ್ತಾ ಇದ್ದೀನಿ ಸರ್. ಕಾರಣ ಏನಂದರೆ, ಕಾರಣ ಏನಂದರೆ, ಒಬ್ಬೊಬ್ಬ ಎಮ್ ಎಲ್ ಎ ಬರೋವಾಗ ಫಸ್ಟು ಒಂದು ಬರೋವಾಗ ಎಮ್ ಎಲ್ ಎ ಅವನು ಮನೆಯಿಂದ ಏನೂ ತರಲ್ಲ, ಅವನು ಯಾವುದೋ ಸೈಟ್ ಕೂಡ ಮಾರೋದಿಲ್ಲ, ಅಂಥವನ್ನ ಎಮ್ ಎಲ್ ಎ ಮಾಡಿಸ್ಬಿಡ್ತಾರೆ. ಎಮ್ ಎಲ್ ಎ ಮಾಡಿಸ್ಬಿಟ್ಟು ಅಂಥವನ್ನ ನೂರಾರು ಕೋಟಿ ರೂಪಾಯಿ ಇಟ್ಟು ಪ್ರಜೆಗಳ ಮೇಲೆ ಹಾಕಿ ನೂರ ನೂರಾರು ಕೋಟಿ ರೂಪಾಯಿ ಹಾಕಿ ಎಲೆಕ್ಷನಿಗೆ ಅವರು ಪ್ರಜೆಗಳು ಗೆದ್ದು ಅವರು ಈ ಥರ ಕೋಟಿ ಕೋಟಿ ಹಣವನ್ನು ಸ್ವಿಚ್ ಬ್ಯಾಂಕಲ್ಲಿ ಇಟ್ಕೊಂಡಿರ್ತಾರೆ. ಸ್ವಿಚ್ ಬ್ಯಾಂಕಲ್ಲಿ ಹೋಗ್ರಿ, ಇನ್ನೊಂದು ಭಾರತ ಅಖಂಡ ಭಾರತ ದೇಶವನ್ನು ಮಾಡ್ಬೋದು ಸ್ವಿಚ್ ಬ್ಯಾಂಕಲ್ಲಿ ನಮ್ಮ ದುಡ್ಡನ್ನು. ನಾನು ರಾಜಕೀಯ ವ್ಯಕ್ತಿಗಳ ಪ್ರಕಾರವಾಗಿ ಹೇಳ್ತಾ ಇಲ್ಲ ಸರ್, ಅಧಿಕಾರಿಗಳೂ ಇದ್ದಾರೆ, ರಾಜಕೀಯ ವ್ಯಕ್ತಿಗಳೂ ಇದ್ದಾರೆ, ಇದರಲ್ಲಿ ಅಧಿಕಾರಿಗಳೂ ಇದ್ದಾರೆ, ಮತ್ತು ರಾಜಕೀಯ ವ್ಯಕ್ತಿಗಳು ಇದ್ದಾರೆ. ಸ್ವಿಚ್ ಬ್ಯಾಂಕಲ್ಲಿ ಅಷ್ಟು ದುಡ್ಡು ಇದ್ದಾದಂತೆ ಕಾರಣ.
ಸರ್, ಹಂಗಾರೆ ಪ್ರ- ಪ್ರಜಾಪ್ರಭುತ್ವ ಇರಬಾರ್ದು ಅಂತ ನಿಮ್ಮ ಲೆಕ್ಕ?
ಹಂಡ್ರೆಡ್ ಪರ್ಸೆಂಟು ಪ್ರಜಾಪ್ರಭುತ್ವ ಇರಬಾರದು ಸರ್. ಯಾಕೆ ಬೇಕು ಈ ಎಮ್ ಎಲ್ ಎಗಳು, ಕೌನ್ಸಿಲರ್ಗಳು? ಒಬ್ಬ ಎಮ್ ಎಲ್ ಎ ಗೆದ್ದರೆ ಅವನು ಬರೀ ನೂರು ಕೋಟಿ ರೂಪಾಯಿ ಹಾಕ್ತಾನೆ. ಅವನು ಐದು ವರ್ಷಕ್ಕೆ ಎಷ್ಟು ಕೋಟಿ ರೂಪಾಯಿ ಸಂಪಾದನೆ ಮಾಡ್ಕೋಬಹುದು ನೆನೆಸ್ಕೊಳ್ರಿ ನೀವೇ. ಒಂದು ನೂರಾರು ಕೋಟಿ ರೂಪಾಯಿ ಅವನು ಎಲೆಕ್ಷನ್ ಇಟ್ಕೊಂಡ್ರೆ ಅವನು ಮತ್ತೆ ಅವನು ಐದು ವರ್ಷದಲ್ಲಿ ಎಷ್ಟು ಕೋಟಿ ರೂಪಾಯಿ ಮಾಡ್ಬೋದು ಅಂತ ತಿಳ್ಕೊಳ್ಳಿ. ಯಾಕಂದರೆ ನಾನು ಪ್ರಜಾಪ್ರಭುತ್ವ ಅನ್ನೋದು ಒಂದು ಒಂದು ವಿಷಯ ಸರ್ ಅದು. ಯಾಕಂದರೆ ಎಲ್ಲ ಇದೆ. ಈಗ ಒಂದು ಡಾಕ್ಟ್ರ್ ಹತ್ರ ಹೋದರೆ ಆ ಡಾಕ್ಟ್ರು ಏನು ಮಾಡ್ತಾನೆ, ಏನೇನು ಚೆಕ್ಕಿಂಗ್ ಬೇಕು, ನಿನಗೆ ಏನು ಪ್ರಾಬ್ಲಮ್ಮು ಅಂತ ಹೇಳಿ ಇಡೀ ಬಾಡಿ ಎಲ್ಲ ಚೆಕ್ ಮಾಡಿ ಲಾಸ್ಟಿಗೆ ಆ ಅಪ್ಪನ ಹತ್ರ ಹೋಗ್ತೀವಿ. ಫೈನಲ್ ಡಿಸಿಷನು ಡಿಸಿಷನ್ ಮಾಡಿ ಆ ಯಪ್ಪ ಆಪ್ರೇಷನ್ ಮಾಡಬೇಕೋ ಇಲ್ವೋ ಏನೋ ಅವನು ಸರ್ಕ್ಯುಲರ್ ಮಾಡ್ತಾರೆ. ಅದೇ ಥರ ಎಲ್ಲ ಇದರಲ್ಲೂ ಆಗಿದೆ ಸರ್, ನಮಗೆ ಎಲ್ಲ ಇದರಲ್ಲಿದೆ ಹಾಸ್ಪಿಟ್ಲೆಲ್ಲ ಪ್ರತಿಯೊಂದು ನೋಡಿ. ಒಬ್ಬೊಬ್ಬ ಕಮಿಷನರ್ಗಳು ಒಂದು ಜೋನ್ಗೆ ಇಬ್ಬರು ಕಮಿಷನರ್ಗಳು ಇಟ್ಟವ್ರೆ, ಮತ್ತು ಸ್ಪೆಷಲ್ ಕಮಿಷನರು, ನೋಡಲ್ ಕಮಿಷನರ್ಗಳು, ಜೆ ಸಿಗಳು, ಮತ್ತು ಅಧಿಕಾರಿಗಳು ಇಟ್ಟು ಈ ಥರ ಬೆರಳು ಮಾಡುವ ಒಬ್ಬ ಎಮ್ ಎಲ್ ಎ ಯಾಕೆ ಯಾಕೆ ಒಬ್ಬ ಎಮ್ ಎಲ್ ಎ ಬೇಕಾ? ಎಮ್ ಎಲ್ ಎ ಜೆ ಸಿಗಳು ಬೇಕು, ಮತ್ತು ಡಿ ಸಿಗಳು ಬೇಕು, ಮತ್ತು I A S ಆಫೀಸರ್ಗಳು ಬೇಕು, ನಿನಗೆ ಅಧಿಕಾರಿಗಳೇ ಬೇಕು. ಇವ್ರು ಎಲ್ಲ ಕಾಲು ತೊಳೆಯೋಕೆ ಒಬ್ಬ ಎಮ್ ಎಲ್ ಎ ಬೇಕಾ? ಬೇಕಾ ಎಮ್ ಎಲ್ ಎ? ಯಾಕೆ ಇವರಲ್ಲ? ಇವ್ರ ಅಧಿಕಾರಿಗಳು ನಮ್ಮ ಸ್ವತ್ತುಗಳನ್ನು ತಿನ್ನೋಕೆ ತಾನೇ ಇವರಿರೋದು. ಈಗ ನಾನು ಅದನ್ನು ಪಾಯಿಂಟ್ ಬರ್ತಾಯಿದ್ದೀನಿ. ಈಗ ನೋಡಿ, ಇಂಥ ಅಧಿಕಾರಿಗಳು ಒಬ್ಬ ಎಮ್ ಎಲ್ ಎನೇ ಆಗಲಿ, ಒಬ್ಬ ಪ್ರೈಮ್ ಮಿನಿಸ್ಟರ್ ಆಗಲಿ, ಒಬ್ಬ ಸಿ ಎಮ್ಮನೇ ಆಗಲಿ, ಒಬ್ಬ ಎಮ್ ಎಲ್ ಎ ಒಂದು ಸೊತ್ತನ್ನು ಅಧಿಕಾರಿಗಳ ಮೇಲೆ ಹಾಕ್ಕೊಳ್ಳೋಕ್ಕೆ ಇಷ್ಟೊಂದು ಧರಣಿ ಮಾಡ್ತಾ ಇದ್ರಲ್ಲ, ಯಾಕೆ ಬೇಕು ನಿನಗೆ? ನಿಮಗೆಲ್ಲ ಯಾಕೆ ಬೇಕು? ಒಂದು ಸೀಟ್ಗೋಸ್ಕರ ಅಧಿಕಾರಿಗಳು ಈ ಥರ ದುರುಪಯೋಗಿಸೋದು ನ್ಯಾಯನ? ನ್ಯಾಯನ ನ್ಯಾಯನ? ಆ ಯಪ್ಪನ ಹೊಟ್ಟೆದಲ್ಲಿ ಕರುಳಿರುತ್ತಲ್ಲ, ಎತ್ತಿದ್ರೆ ಎಷ್ಟಾದರೂ ಬರುತ್ತೆ. ಒಬ್ಬೊಬ್ಬ ಎಮ್ ಎಲ್ ಎ ಆಗಲಿ, ಮಿನಿಸ್ಟರ್ ಆಗಲಿ, ಪ್ರತಿಯೊಬ್ಬರಿಗೂ ಸಿಗುತ್ತೆ. ಅದರಿಂದ ನನಗೆ ಇದನ್ನು ನನಗೆ ಇಷ್ಟ ಆಗಿಲ್ಲ ಸರ್. ಇದು
ಸರ್ಕಾರಕ್ಕೆ ಏನು ಎಚ್ಚರಿಸ್ತೀರಾ ಸರ್ ಇದ್ರ ಮೂಲಕ? ತುಂಬಾ ಹಗರಣಗಳಲ್ಲಿ ಸರ್ಕಾರಗಳು ಭಾಗಿಯಾಗುತ್ತೆ, ನಲವತ್ತು ವರ್ಷಗಳ ಸುಮಾರು ಇದೇ ಇದರಲ್ಲಿ ತೊಡ್ಕೊಂಡಿದ್ದಾರೆ. ಪ್ರಜಾಪ್ರಭುತ್ವ ಕೊಗ್ಗಲೆ ಆಗ್ತಾ ಇದೆಯಲ್ಲ.
ಸರ್, ನಾನು ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ ಸರ್, ಪ್ರಜಾಪ್ರಭುತ್ವದಲ್ಲಿ ಈಗ ಕೋಟಿ ಇವಾಗ ಈಗ ಒಂದು ಲಕ್ಷ ಕೋಟಿ ಸಾಲ ಇದೆ ಸರ್. ಪ್ರಜಾಪ್ರಭುತ್ವದಲ್ಲಿ ಸ್ಟೇಟ್ ಗೌರ್ಮೆಂಟ್ ನಡಿಬೇಕಾದ್ರೆ ಒಂದು ಲಕ್ಷ ಕೋಟಿ ತರಬೇಕು ಇವರು. ಪ್ರೈಮ್ ಮಿನಿಸ್ಟರ್ ಕೊಡ್ತಾರೆ ಇವರಿಗೆ. ದಾನ ಅನ್ನುವುದು ನಿನ್ನ ಮನೆಯಲ್ಲಿತ್ತು ತಂದು ಹಾಕಿದ್ರೇ ಅದು ದಾನ ಆಗೋದು. ಸರ್ಕಾರದಿಂದ ತಂದು ದಾನ ಮಾಡೋದು ಅದು ದಾನ ಅಲ್ಲ. ಅದು ಒಂದು ಹೇಳ್ತೀನಿ, ಈಗ ಮೆಡಿಕಲ್ದು ಅವ್ರಿಗೆ ಕೊಟ್ಟಿರೋದು ಎಲೆಕ್ಟ್ರಿಕಲ್ ಕೊಟ್ಟವ್ರೆ, ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ ಏನಾಗಬೇಕು? ಬಸ್ ಚಾರ್ಜ್ ಕೊಟ್ಟವ್ರೆ ಬಸ್ಸುಗಳಲ್ಲಿ, ಬಸ್ಸು ಡಿಮೆ ಬಸ್ಸು ಆ ಸಮಸ್ಯೆ ಏನಾಗಬೇಕು? ಇವರು ಮಾಡಿರೋದು ನಿಜವಾಗ್ಲೂ ಸರ್ಕಾರಕ್ಕೆ ಇದು ತುಂಬ ಅನ್ಯಾಯ ಅಂತ ನಾನು ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಹೇಳಬೇಕಾದ್ರೆ ಸರ್ಕಾರಕ್ಕೆ ನಾನು ಈ ಮೂಲವಾಗಿ ತಿಳಿಸ್ತಾ ಇದ್ದೀನಿ, ನಮ್ಮದು ಸಫಾಯಿ ಕರ್ಮಚಾರಿಗಳದ್ದು ನಾಲ್ಕು ಇದೆ, ಒ ಬಿ ಸಿ ಇದೆ, ಎಲ್ಲನೂ ಏನೂ ಇಲ್ಲ, ಒಂದು ರೂಪಾಯಿ ಕೂಡ ಇಲ್ಲ. ನಮ್ಮ ಸಫಾಯಿ ಕರ್ಮಚಾರಿಗಳಾಗಲಿ, ಸೊ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಆಗಲಿ, ಯಾರಾಗಲಿ ಒಂದು ಏನಾದರೂ ಅವ್ರಿಗೆ ಸೌಲಭ್ಯ ಒಂದು ಐವತ್ತು ಸಾವಿರ ರೂಪಾಯಿ ಕೊಡ್ರಿ ಮನೆ ಕಟ್ಕೊಳ್ಳೋಕ್ಕೆ, ಮನೆಗೆ ನೀರು ಬಿದ್ದರೆ ಅಂದರೆ ಒಂದು ರೂಪಾಯಿ ಕೂಡ ಇಲ್ಲ. ಆ ಥರ ಆಗಿದೆ ಈ ಕಾ ಈಗ.
ಸರ್, ಎಲ್ಲ ನಿಗಮ ಮಂಡಳಿಯಲ್ಲೂ ಬಜೆಟಲ್ಲಿ ಘೋಷಣೆ ಮಾಡ್ತಾರೆ. ಆ ನಿಗಮ ಮಂಡಳಿ ದುಡ್ಡು ತೆಗೆದು ಬೇರೆ ಇಲಾಖೆಗೆ ಬಳಸೋವಂಥದ್ದು ಎಷ್ಟು ಸೂಕ್ತ?
ಸರ್, ಅದು ಕಾನೂನುಬದ್ಧವಾಗಿ ಇಲ್ಲ ಸರ್, ಅದು ಕಾನೂನುಬದ್ಧವಾಗಿ ಇಲ್ಲ. ಅದು ಏಳು ವರ್ಷ ಜೈಲು ಶಿಕ್ಷೆ, ಆ ದುಡ್ಡು ತೆಗಿಬಾರ್ದು. ಅದು ಕಾನೂನುಬದ್ಧವಾಗಿ ಏಳು ವರ್ಷ ಜೈಲು ಶಿಕ್ಷೆ. ಅದು ಸಿ ಎಮ್ ಆಗಲಿ ಮತ್ತು ಯಾರನ್ನೇ ಆಗಲಿ, ಅದು ಫಂಡ್ ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಿರೋ ಫಂಡ್ ಆಗಲಿ, ಇವ್ರು ಕೊಟ್ಟಿರೋ ಫಂಡ್ ಆಗಲಿ, ನಾಲ್ಕು ಆ ನಿಗಮ ಕೊಟ್ಟಿರೋ ಫಂಡ್ ಅಲ್ಲೇ ಇರಬೇಕು. ಯಾಕೆ ಇವರು ತೆಗಿತಾರೋ ಗೊತ್ತಿಲ್ಲ. ಇದು ಬಡವರ ದುಡ್ಡನ್ನು ಈ ಥರ ನೀಚವಾಗಿ ದುರುಪಯೋಗಿಸ್ಕೊಳ್ಳೋದು ಇದು ಸರ್ಕಾರಕ್ಕೆ ಒಳ್ಳೇದಲ್ಲ ಅಂತ ನಾನು ಈ ಮೂಲವಾಗಿ ತಿಳಿಸ್ತಾ ಇದ್ದೀನಿ ಸರ್.